ಕೊಳಕ್ಕೆ ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಡನೆ ಬಲ್ಲುವ ಮಲ್ಲ ಚಾನ್ಸರ್ಲು ಸೂರ್ಯಗಡೆ ಬರದಿಪ್ಪುನ ಕೊಳಕ್ಕೆ ಹನ್ನೊಂದು ತೊಂಬತ್ತು.
ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ಬಲ್ಲ ಮಲ್ಲ ನಂದಳಿಕೆ ಎ ಹನ್ನೊಂದು ನಲವತ್ತೆಂಟು ಲೆವೆನ್ ಫೋರ್ ಏಟ್.
ಕಡಂದಲೆ
ಕಡಂದಲ ಮೊಡಾಯ್ಬೆಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರಣ್ಣ ಹನ್ನೆರಡು ಹನ್ನೊಂದು ಟ್ವೆಲ್ವ್ ಡಬಲ್ ಒನ್.
ಹಾ ಹದಿನಾಲ್ಕು ತೊಂಬತ್ತೈದು ಚಂದ್ರಕರೆ, ಹನ್ನೆರಡು ಇಪ್ಪತ್ತಾರು ಸೂರ್ಯಕರೆ.
ಪೇಟೆ ಮನೆ
ಹೋಗೋಣ.
ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಅನ್ವಿತ್ ರಾಜುದೇವಾಡಿಗೆರ್ನ ಬಲ್ಲದಲ್ಲಿ ಚಾನ್ಸರು.
ಹಾ ಕಾರ್ಕಳ ಗಾಂಧಿ ಮೈದಾನ ಪೇಟೆ ಮನೆ ಅನ್ವಿತ್ ರಾಜು ದೇವಾಡಿಗೇರ್ನ ಬಲ್ಲುದೆಲ್ಲ ಚಾನ್ಸರ್ಲು ಹದಿನೆಂಟು ಸೊನ್ನೆ ಒಂಬತ್ತು.
ಶಿವಪ್ರಸಾದ್ ಪ್ರಾಣೇಶ್ ದಿನೇಶ್ ಭಂಡಾರನ ಬಲ್ಲದ ವಿಭಾಗದ ಚಾನ್ಸರು.
ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರನ ಬಲ್ಲುದ ಎಲ್ಲೆ ವಿಭಾಗದ ಚಾನ್ಸರ್ಲು ಚಂದ್ರಗಡ ಬರ್ನಿಪುರ ಹನ್ನೆರಡು ಸೊನ್ನೆ ಏಳು ಅಲ್ಲವಾ?
ಬಲ್ಲದ ಮಲ್ಲ
ಹಾ, ಹನ್ನೆರಡು ಸೊನ್ನೆ ಏಳು.
ಮನ್ಮಥ ಜಯಶೆಟ್ಟರ್ನ ಭಜನೆ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ಅತ್ತೂರು ಮನ್ಮಥ ಜಯಶೆಟ್ಟರ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು ಅತ್ತೂರು ಎ ಹನ್ನೆರಡು ಹತ್ತೊಂಬತ್ತು ನಿಶಾಂತ್.
ಬಲದೆಲೆ ವಿಭಾಗದ ಚಾನ್ಸ್ ತರಲು ಪೇಜಾವರ.
ಎರೆ ಹನ್ನೆರಡು ತೊಂಬತ್ತೆರಡು ಪೇಜಾವರತ್ತ ಹನ್ನೆರಡು ತೊಂಬತ್ತೆರಡು.
ಪೇಜಾವರ ಕಜೆ ಯುವ ಬಾಂಧವರನ್ನ ಬಲ್ಲದೆಲೆ ಚಾನ್ಸ್ ತರಲು. ಹಲೋ,
ಕಾರ್ಕಳ ತೆಳ್ಳಾರಿಗೆ ಕರಿಯಕಲ್ಲು
ಕರಿಯಕಲ್ಲು ಕಜೆ ಯುವ ಬಾಂಧವರನ್ನ ಬಲ್ಲದೆಲೆ ಚಾನ್ಸ್ ತರಲು.
ಹಾ ಹದಿಮೂರು ಇಪ್ಪತ್ತೇಳು.
ಕುಕ್ಕಂದೂರು ಮೇಲ್ಜಡ್ಡು ಶೌರ್ಯ ಶೆಟ್ಟರ್ನ ಬಲದೆಲೆ ವಿಭಾಗದ ಚಾನ್ಸ್ ತರಲು.
ಕುಕ್ಕುಂದೂರು ಮೇಲ್ಜಡ್ಡು ಶೌರ್ಯ ಶೆಟ್ಟರ್ನ ಬಲು ಚಾನ್ಸ್ ತರಲು. ಹದಿಮೂರು ಸೊನ್ನೆ ಆರು ತರ್ಟೀನ್ ಜೀರೋ ಸಿಕ್ಸ್.
ಬಲದ ಮಲ್ಲ ಚಾನ್ಸ್ ತರಲು.
ಅತ್ತೂರು ಮನ್ಮಥ ಜೆ ಶೆಟ್ರನ ಹನ್ನೊಂದು ತೊಂಬತ್ತೊಂಬತ್ತು ಡಬಲ್ ಒನ್ ಡಬಲ್ ನೈನ್.
ಮೆಜಾರು ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತರ್ಲು.
ಹದಿಮೂರು ಸೊನ್ನೆ ಒಂದು.
ನಿಟ್ಟೆಪರಪಾಡಿ ಅನಂತ ನಳಿನಿ ಆಚಾರ್ಯನ ಬಲ್ಲದ ಎಲ್ಲಿ ವಿಭಾಗದ ಜತ್ತಿಯರು ಜತ್ತಿಯರ್ಲವೆ.
ನಿಟ್ಟೆಪರ್ಪಾಡಿ ಅನಂತ ನಳಿನಿ ಆಚಾರ್ಯನ
ಅಣ್ಣ ಬಲ್ಲ ಲೆಪ್ಲಿ ಜತ್ತಿಯರ್ಲವೆ ವಿಜಯನ.
ಓ
ರಮ್ಯಾ ರತ್ನಾಕರ ಮಡಿವಾಳರನ್ನ ಬಲದ ಮಲ್ಲ ಚಾನ್ಸ್ ತರ್ಲು.
ಮುಡಾರ್ ಬಜೆಗೋಳಿ ರಮ್ಯಾ ರತ್ನಾಕರ ಮಡಿವಾಳರ್ನ ಬಲದ ಮಲ್ಲ ಚಾನ್ಸರ್.
ಅಣ್ಣ ಏರ್ಲ ಬಲ್ಲಣ್ಣ ಒಂಜಿ ಬಲ್ಲದಲ್ಲಿ.
ಹನ್ನೆರಡು ತೊಂಬತ್ತೆಂಟು.
ಚಂದ್ರಗರಿಗೆ
ಏರೆ
ವೇಣೂರು ವಾಮಾಜೆ ಉದಯ ಪೂಜಾರನ ಬಲದ ಮಲ್ಲ ಚಾನ್ಸ್ ತರ್ಲು.
ವೇಣೂರು ಗುಂಡೂರಿ ವಾಮಾಜೆ ಉದಯ ಪೂಜಾರನ ಬಲದ ಮಲ್ಲ ಚಾನ್ಸರ್ಲು. ವೇಣೂರು ಗುಂಡೂರಿ ವಾಮಾಜೆ ಉದಯ ಪೂಜಾರನ. ಪರಂಗಿಪೇಟೆ ಕಿದೆಬೆಟ್ಟು ಧನುಷ್ ಧರ್ಮಣ ಬಡಿವಾಳರ್ನ. ಬೆಳವಾಯಿಪರವಾಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರನ್ನ ಒಂದನೇ ನಂಬರ್ ಜರು. ಚಂದ್ರಕರಿತ ಹದಿನಾಲ್ಕು ನಲವತ್ತ ಮೂರು, ಸಾರಿ ಸೂರ್ಯಕರಿತ ಹದಿನಾಲ್ಕು ನಲವತ್ಮೂರು, ಚಂದ್ರಕರಿತ ಹನ್ನೆರಡು ಸೊನ್ನೆ ಐದು. ಸೂರ್ಯಕರಟೇರೆ ಹಳೆ ಅಂಗಡಿ ಕೊಪ್ಪಳದಾಗಲೇ.
ಹಳೆ ಅಂಗಡಿ ಕೊಪ್ಪಳ.
ಚಂದ್ರಕರಟೇರೆ
ಬೇಲಾಡಿ ಸಿದ್ಧಾರ್ಥ ನಿಲಯ.
ಹಾ ಸೂರ್ಯಕರಿತ ಹದಿನಾಲ್ಕು ಇಪ್ಪತ್ತ ಮೂರು, ಚಂದ್ರಕರಿತ ಹದಿನಾಲ್ಕು ನಲವತ್ತೆರಡು.
ಯೋಗೇಶ್ ಪೂಜಾರನ ಬಲದೆಲೆ ವಿಭಾಗದ ಚಾನ್ಸ್ ತರ್ಲು.
ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೇಶ್ ಪೂಜಾರನ.
ಹನ್ನೊಂದು ತೊಂಬತ್ತು.
ಚಾನ್ಸ್ ತರಲು
ಮಿಯಾರು ಮಂಜಮನೆ ಆನಂದ್ ಶೆಟ್ರನ ಮಿಯಾರು ಮಂಜಮನೆ ಆನಂದ್ ಶೆಟ್ರನ ಎ ಹದಿಮೂರು ತೊಂಬತ್ತೈದು.
ಕೌಡೂರು ಜೈ ಶ್ರೀರಾಮ್ ಶ್ರೀನಿಧಿ ಹರೀಶ್ ಪೂಜಾರನ ಬಲದಲ್ಲಿ ಚಾನ್ಸ್ ತರಲು.
ಎರೆ
ಕೌಡೂರು ಜೈ ಶ್ರೀರಾಮ್
ಕೌಡೂರು ಜೈ ಶ್ರೀರಾಮ್ ಶ್ರೀನಿಧಿ ಹರೀಶ್ ಪೂಜಾರನ ಹದಿನಾಲ್ಕು ಸೊನ್ನೆ ಒಂಬತ್ತು. ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಭಜನೆ ಬರೆದವಲ್ಲ ಹನ್ನೊಂದು ತೊಂಬತ್ತ ಮೂರು. ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಭಜನೆ ಬರೆದವಲ್ಲ ಹನ್ನೊಂದು ತೊಂಬತ್ತ ಮೂರು.
ಸ್ಪೆಷಲ್ ನಾಲೆಜ್ ಇನ್ನಂತ ಮಂಜೊಟ್ಟಿಗೆ ಮಿತ್ತು ಬರ್ನಾಗ ಒಂದು ಎಚ್ಚರಿಕೆ.
ಕುಕ್ಕಟ್ಟೆ ಕೊಲ್ಲೂರು ವಂಶಿಕ ಗಜೇಂದ್ರ ಪಾಣಾರನ ಬಲದಲ್ಲಿ ಚಾನ್ಸರ್.
ಕುಕ್ಕಟ್ಟ ಕೊಲ್ಲೂರು ವಂಶಿಕ ಗಜೇಂದ್ರ ಪಾಣಾರ ಹದಿನಾಲ್ಕು ಮೂವತ್ತೈದು.
ಶ್ರೀಕಾಂತ್ ಭಟ್ರನ ಬಲ್ಲದವಲ್ಲ ರಡ್ಡ ನಂಬರ್ದ ಚಾನ್ಸರ್ ಸೂರ್ಯಕಂಡ ಬರೆದಿಪ್ರ ನಂದಳಿಕೆ ಬಿ ಹನ್ನೆರಡು ಹನ್ನೆರಡು. ವಿಭಾಗದ ರಡ್ಡ ನಂಬರ್ದ ಚಾನ್ಸರ್ ಚಂದ್ರಕಂಠ ಬರೆದಿಪ್ರ ಬೆಳುವಾಯ್ ಡಿ ಹನ್ನೊಂದು ತೊಂಬತ್ನಾಲ್ಕು. ಎಂಬತ್ತು ಬಡಗಬೆಟ್ಟು ಶ್ರೀಕಾ ಸಂದೀಪ್ ಶೆಟ್ಟನ ಬಲದಲ್ಲಿ ವಿಭಾಗದ ಚಾನ್ಸರು ಚಂದ್ರಕಂಠ ಬಂದಿಪ್ಪನ ಎಂಬತ್ತು ಬಡಗು ಬಿಟ್ಟು ಹನ್ನೆರಡು ಐವತ್ತ ಒಂಬತ್ತು. ಬಲದಲ್ಲ ಚಾನ್ಸರ್ಲು ಹದಿಮೂರು ಸೊನ್ನೆ ಐದು. ಕಕ್ಕೆಬದು ಮರಂಪ್ಲೋಡಿ ಗುರುಪ್ರಸಾದ್ ಪೂಜಾರನ ಬಲ್ಲದ ಎಲ್ಲಿ ವಿಭಾಗದ ಚಾನ್ಸರ್ಲು ಸೂರ್ಯಕಂಠ ಬರೆದಿಪ್ಪನ ಕಕ್ಕೆಬದವು ಹದಿನಾಲ್ಕು ನಲವತ್ತ ಒಂದು. ಹಾ ನಂದಳಿಕೆ ಸಿ ಚಂದ್ರಕಟ್ಟು ಬರೋದಿಲ್ಲ. ಸೂರ್ಯಕರೆಟ್ ಹದಿಮೂರು ಹದಿನೈದು ಚಂದ್ರಕರೆ ಹದಿಮೂರು ಹದಿನೈದು. ನಯಂಪಳ್ಳಿ ಹದಿನಾರು ತೊಂಬತ್ತ ಎಂಟು.